ಎಲ್ರಿಗೂ ನಮಸ್ಕಾರ. ಮಾರ್ಕೆಟಲ್ಲಿ ಒಂದೇ ಮೊಬೈಲ್ ಇವಾಗ ಟ್ರೆಂಡಿಂಗಲ್ಲಿರೋದು, ಅದು I PHONE sixteen E. So ಈ ಮೊಬೈಲು ಅರವತ್ತು ಸಾವಿರ ರೂಪಾಯಿಗೆ ವರ್ತ್ ಇದೆಯಾ ಇಲ್ವಾ ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಇದರ ಮೇನ್ ಫೀಚರ್ಸ್ ಬಂದ್ಬಿಟ್ಟು ಫಸ್ಟ್ ಬಂದು ಇದರ ಪ್ರೊಸೆಸರು, ಕ್ಯಾಮ್ರಾ ಮತ್ತು ಬ್ಯಾಟ್ರಿ ಲೈಫು. ಸೊ ಮೇಜರ್ಲಿ ಅವ್ರು ಕನ್ಸಿಡರ್ ಮಾಡ್ತಿರೋದೇ ಈ ಮೂರು ಮೇನು. ಇದರಲ್ಲಿ ಫಸ್ಟ್ ಇದರ ಡ್ಯೂರಬಿಲಿಟಿ ಜೊತೆಗೆ ಕ್ಯಾಮ್ರಾ ಎಲ್ಲವನ್ನು ಕೂಡ ಈ ವಿವರದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಮೊದಲು ಪ್ರೊಸೆಸರು. ಸೊ ಈ ಪ್ರೊಸೆಸರ್ ನಿಮಗೆ ನಾನು ಫಸ್ಟೇ ಹೇಳ್ದಂಗೆ ಎ ಏಯ್ಟೀನ್ ಪ್ರೊಸೆಸರ್ ಕೊಟ್ಟಿದ್ದಾರೆ. ಸೇಮ್ ನಿಮಗೆ ಸಿಕ್ಸ್ಟೀನಲ್ಲಿ ಏನು ಸಿಗ್ತಾ ಇತ್ತು ಗೊತ್ತಾ, ಅದೇ ಪ್ರೊಸೆಸರು ನಿಮಗೆ ಇದರಲ್ಲೂ ಕೂಡ ಸಿಗ್ತಾ ಹೋಗುತ್ತೆ. ತುಂಬ ಫಾಸ್ಟ್ ಇದೆ. ಲಾಸ್ಟು ಇದು ಕಂಪೇರ್ ಮಾಡಿಕೊಂಡ್ರೆ ಏಯ್ಟಿ ಪರ್ಸೆಂಟ್ ಫಾಸ್ಟ್ ಇದೆ. ಸೀಮ್ಲೆಸ್ ಆಗಿ ಕೂಡ ನಿಮಗೆ ಕನೆಕ್ಟ್ ಆಗುತ್ತೆ. Maximum twenty six hours video playback ಇದೆ ಅಂದರೆ ನೀವೇ ಅರ್ಥ ಮಾಡ್ಕೊಬೇಕು ಯಾವ ರೇಂಜ್ನಲ್ಲಿ ತುಂಬ ಫಾಸ್ಟ್ ಇದೆ. ಬ್ಯಾಟ್ರಿ ಬ್ಯಾಕಪ್ ಕೂಡ ಚೆನ್ನಾಗಿದೆ. ಜೊತೆಗೆ ಇದರ ಕನೆಕ್ಟಿವಿಟಿ ಕನೆಕ್ಟಿವಿಟಿ ಕೂಡ ನಮ್ಗೆ ಅಷ್ಟೇ ಫಾಸ್ಟಾಗಿ ಟ್ರಾನ್ಸ್ಪರೆಂಟಾಗಿ ಬೇಗ ಸ್ಪೀಡಲ್ಲಿ ಪೇ ಪೇರ್ ಆಗಿ ಹೋಗ್ಬಿಡುತ್ತೆ. ನಿಮಗೆ ಸೇಮ್ ಆ್ಯಂಡ್ರಾಯ್ಡ್ ಥರ ಡಿಲೇ ಎಲ್ಲ ಏನೂ ಆಗೋದಿಲ್ಲ. ಜೊತೆಗೆ ನಿಮಗೆ ಇಲ್ಲಿ ಟೈಪ್ ಸಿ ಪೋರ್ಟ್ ಕೊಟ್ಟಿರೋದ್ರಿಂದ ನೀವು ಅದನ್ನು ಚಾರ್ಜಿಂಗಿಗೆ ಬೇಕಾದ್ರೂ ಕೂಡ ಕನೆಕ್ಟ್ ಮಾಡ್ಕೊಬೋದು. ಬೇಕಾದ್ರೆ ಬೇರೆ ಟ್ರಾನ್ಸ್ಫರ್ ಅಪ್ಲಿಕೇಶನ್ ಆಗಲಿ, ಫೈಲ್ಸ್ನಾಗಲಿ ಅದನ್ನ ಬೇಕಾದ್ರೂ ಮೀನ್ಸ್ ಅದನ್ನು ಟ್ರಾನ್ಸ್ಫರ್ ಮಾಡೋದಕ್ಕೆ ಬೇಕಾದರೂ ನೀವು ಬೇಕಾದ್ರೆ ಯೂಸ್ ಮಾಡ್ಕೊಬೋದು. ಟ್ಯಾಪ್ ಟು ಕನೆಕ್ಟಿವಿಟಿ ಆಪ್ಷನ್ ಇದೆ. ನಿಮ್ಗೆ ಗೊತ್ತಿರುತ್ತೆ ಟ್ಯಾಪ್ ಟು ಕನೆಕ್ಟಿವಿಟಿ ಮೊಬೈಲ್ನ ಹತ್ರ ತೊಗೊಂಡು ಹೋಗಿದ ತಕ್ಷಣ ಆಟೋಮೆಟಿಕ್ಕಾಗಿ ಡಿಟೆಕ್ಟ್ ಮಾಡುತ್ತೆ, ಬೇಗ ಕನೆಕ್ಟ್ ಆಗಿಬಿಡುತ್ತೆ. ನಿಮ್ಗೆ ಈಸಿಯಾಗಿ ಈವನ್ ಫೋಟೋಸ್ ಕೂಡ ಆಟೋಮೆಟಿಕ್ಕಾಗಿ ಡಿಟೆಕ್ಟ್ ಆಗಿ ಟ್ರಾನ್ಸ್ಫರ್ ಆಗೋಗ್ಬಿಡುತ್ತೆ. ನೀವು ಬೇಕಾದ್ರೆ ಈ ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು. ಸೊ ಜೊತೆಗೆ ಅದ್ರ ಜೊತೆಗೆ ನಮ್ಗೆ ಎಕ್ಸ್ಟ್ರಾ ಏನು ಏನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಿಮ್ಗೊಂದು ಅಪ್ಲಿಕೇಶನ್ ಬಟನ್ ಥರ ಕೊಟ್ಟಿರ್ತಾರೆ. ಆ ಅಪ್ಲಿಕೇಶನ್ ಬಟನ್ ಏನು ಮಾಡುತ್ತೆ ಅಂತ ಹೇಳಿದ್ರೆ, ನಾವು ಅದನ್ನ ಯಾವ ಥರ ಬೇಕಾದ್ರೂ ಟ್ಯೂನ್ ಮಾಡ್ಕೊಬೋದು, ಮೀನ್ಸ್ ಸೆಟ್ ಮಾಡ್ಕೊಬೋದು. ಅದನ್ನ ಕ್ಯಾಮ್ರಾ ಫ್ಲಾಶ್ ಲೈಟ್ ಆಗಿ ಬೇಕಾದ್ರೂ ಯೂಸ್ ಮಾಡ್ಕೊಬೋದು ಆ ಬಟನ್ನ, ಅಥವಾ selfie means front camera selfie ಥರ ಬೇಕಾದರೂ ನಾವು ಅದನ್ನ ಯೂಸ್ ಮಾಡ್ಕೊಬೋದು. ಗಿಡದ ಫೋಟೋ ತೆಗೆದು ಅದನ್ನ ಬೇಕಾದ್ರೂ ಕೂಡ ನಾವು ಗೂಗಲಲ್ಲಿ ಫೋಟೋ ತೆಗೆದು ಸರ್ಚ್ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ ನಮ್ಗೆ ರೋಡಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಏನಾದರೂ ಒಂದು ಪ್ಯಾಂಪ್ಲೆಟ್ ನೋಡ್ತೀವಲ್ವ, ಅದನ್ನಾದರೂ ಹಾಕ್ಬಿಟ್ಟು ಸರ್ಚ್ ಮಾಡ್ಬೋದು. ಇಲ್ಲ ಶೂ ಜಸ್ಟ್ ಫೋಟೋ ತೆಗೆದು ಅಪ್ಲಿಕೇಶನ್ ಬಟನ್ನ ಸರ್ಚ್ ಮಾಡಿ ಟ್ಯಾಪ್ ಮಾಡಿದ್ರೆ ಅದು ಯಾವ ಮಾಡೆಲ್ ಎಲ್ಲಿ ಸಿಗುತ್ತೆ ಅನ್ನೋದು ಬೇಕಾದ್ರೂ ಸರ್ಚ್ ಮಾಡ್ಬೋದು. ಇನ್ನು ಬ್ಯಾಟ್ರಿ ಇದು ಬರೋ ಥರ ಆದರೆ ಇದು ಬಂದಿರೋದು ಒಂದೇ ಒಂದು ಕ್ಯಾಮ್ರಾ, ಅದರಲ್ಲೇ ಬೇಕಾದ್ರೆ ನಾವು ಪೋರ್ಟ್ರೇಟಲ್ಲೂ ಕೂಡ ಅದನ್ನೇ ಯೂಸ್ ಮಾಡ್ಕೊಬೋದು, ಅಥವಾ ನಾವು ಬೋಕೆ ತೆಗಿತೀವಿ ಅಂತ ಕೂಡ ಅದನ್ನೇ ಮಾ ಅದನ್ನೇ ಯೂಸ್ ಮಾಡ್ಕೊಬೋದು. ಮೀನ್ಸ್ ಸಿಂಗಲ್ ಕ್ಯಾಮ್ರಾ, ಅದರಲ್ಲಿ ನಿಮಗೆ ಪೋರ್ಟ್ರೇಟು ಶಾರ್ಟ್ಸು ಬರುತ್ತೆ, ಒಳ್ಳೆ ಫೋಟೋಸ್ ಕೂಡ ಬರುತ್ತೆ. ಸೇಮ್ ನಿಮಗೆ ಸಿಕ್ಸ್ಟೀನ್ ಮಾಡೆಲಲ್ಲಿ ಯಾವ ಥರ ಬರ್ತಾಯಿತ್ತು ಗೊತ್ತಾ ಫೋಟೋ, ಅದೇ ಥರನೇ ಬರುತ್ತೆ. ಒಳ್ಳೆ ಎಚ್ ಡಿ ಫೋಟೋನೇ ತೆಗಿಬೋದು ಅದರಲ್ಲೂ.
ಜೊತೆಗೆ ಇದು ಫೋರ್ ಕೆ ಕ್ಲಾರಿಟಿ ಇರೋದ್ರಿಂದ ನಿಮಗೆ ಸಿಂಗಲ್ ಕ್ಯಾಮ್ರಾ ಅಂತಲೇ ಅನ್ಸೋದಿಲ್ಲ. ಸಿಂಗಲ್ ಕ್ಯಾಮ್ರಾದಲ್ಲಿ ನಿಮಗೆ ಟೂ ಇನ್ ಒನ್ ಕೊಟ್ಬಿಟ್ಟಿದ್ದಾರೆ. ಟೂ ಇನ್ ಒನ್ ಅಂತ ಹೇಳಿದ್ರೆ ನಾನು ಆಗಲೇ ಹೇಳ್ದಂಗೆ ಪೋರ್ಟ್ರೇಟ್ ಜೊತೆಗೆ ಬೋಕೆ ಮತ್ತು ಮೇನ್ ಕ್ಯಾಮ್ರಾ ಇದೆ. ಜೊತೆಗಿನ ಸೆಲ್ಫಿ ಸೆಲ್ಫಿ ಕ್ಯಾಮ್ರಾ ಬಂದು ನಮಗೆ ಟ್ವೆಲ್ ಮೆಗಾ ಪಿಕ್ಸೆಲ್ ಸಿಗುತ್ತೆ. ಸೇಮ್ ಸಿಕ್ಸ್ಟೀನ್ ಮಾಡೆಲ್ಸ್ ಯಾವ ಥರ ಇತ್ತು ಗೊತ್ತಾ, ಅದೇ ಟ್ವೆಲ್ ಮೆಗಾ ಪಿಕ್ಸೆಲ್ ನಮಗೆ ಇದ್ರಲ್ಲಿ ನೋಡೋಕೆ ಸಿಗುತ್ತೆ. ಸೇಮ್ ನಾವು ಇದನ್ನೇ ಫೇಸ್ ಐಡೆಂಟಿಫಿಕೇಷನ್ ಆಗಿ ಬೇಕಾದರೂ ಯೂಸ್ ಮಾಡ್ಕೊಬೋದು. ಗ್ರೂಪ್ ಸೆಲ್ಫಿ ತೆಗಿಯೋದಕ್ಕೆ ಬೇಕಾದರೂ ಕೂಡ ನಾವು ಯೂಸ್ ಮಾಡ್ಕೊಬೋದು. ಸೇಮ್ ನಿಮಗೆ ಸಿಕ್ಸ್ಟೀನ್ ಮಾಡೆಲ್ಸ್ ಯಾವ ಕ್ಲಾರಿಟಿ ಬರ್ತಾ ಇತ್ತೋ ಸೇಮ್ ಕ್ಲಾರಿಟಿನೇ ನಿಮಗೆ ಸಿಕ್ಸ್ಟೀನ್ ಇ ಇದರಲ್ಲೂ ಕೂಡ ನಿಮಗೆ ಬರುತ್ತೆ. ಇದರಲ್ಲಿ ಯಾವುದೇ ಥರದ ಡೌಟ್ ಇಲ್ಲ. ಜೊತೆಗೆ ಇದರಲ್ಲಿ ಏನು ಎಕ್ಸ್ಟ್ರಾ ಮೀನ್ಸ್ ಇವಾಗ ಅಪ್ಕಮಿಂಗ್ ಫೀಚರ್ಸ್ ಏನು ಬರುತ್ತೆ ಅಂತ ಹೇಳಿದ್ರೆ, ಸೊ ನೀವೆಲ್ಲೋ ತುಂಬ ದೂರ ಹೋಗಿರ್ತೀರ, ಅಲ್ಲಿ ನಿಮಗೆ ಯಾವ ಥರದ ನೆಟ್ವರ್ಕು ಸಿಕ್ಕಲ್ಲ. ಬಟ್ ಇಲ್ಲಿ ಕೊಟ್ಟಿರೋ ನ್ಯಾವಿಗೇಷನ್ ಸಿಸ್ಟಮ್ನ ನಾವು ಯೂಸ್ ಮಾಡಿಕೊಂಡು ಸ್ಯಾಟಲೈಟ್ ಮುಖಾಂತರ ನೀವು ಎಲ್ಲಿದ್ದೀರೋ ಅದನ್ನೇ ಕೂಡ ನೀವು ಡಿಟೆಕ್ಟ್ ಮಾಡ್ಬೋದು. ಇದಾಗಿತ್ತು ಐಫೋನ್ ಸಿಕ್ಸ್ಟೀನ್ ಇದು entire features and benefits. So ಇದನ್ನು ನೋಡ್ಬೋದು, ಮೇಜರ್ ನಿಮಗೆ ಎ ಏಯ್ಟಿ ಪ್ರೊಸೆಸರ್ ಕೊಟ್ಟಿದ್ದಾರೆ, ಆ್ಯಪಲ್ ಇಂಟೆಲಿಜೆನ್ಸ್ ಇದೆ, ಒಳ್ಳೆ ಕ್ಯಾಮ್ರಾ ಇದೆ, ಟೂ ಇನ್ ಒನ್ ಕ್ಯಾಮ್ರಾ ಇದೆ, ಒಳ್ಳೆ ಬ್ಯಾಟ್ರಿ ಲೈಫ್ ಇದೆ, ಜೊತೆಗೆ U S B type C ಇದೆ, ಇನ್ನೊಂದು ಆ್ಯಪಲ್ ಡಿಸೈನ್ ಮೋಡೆಮ್ ಕೂಡ ಇದೆ. ಸೊ ಇದು ನಿಮಗೆ ಆ್ಯಸ್ ಆನ್ ಡೇಟ್ ಇಂಡಿಯಾದಲ್ಲಿ ಅರವತ್ತು ಸಾವಿರ ರೂಪಾಯಿಗೆ ಸಿಗ್ತಾ ಇದೆ.